ಮೈನವಿರೇಳಿಸೋ ಕರಾಟೆ ಸ್ಟಂಟ್ಸ್, ಪುಟಾಣಿಗಳಿಂದ ಸಿಂಹ ಗರ್ಜನೆ. ಬೆಂಗಳೂರಲ್ಲಿ ಏನಿದು ಕರಾಟೆ ಸಂಭ್ರಮ? Tiles breaking, fire stunt, ಮೈ ಮೇಲೆ ಟೈಲ್ಸ್ ಇಟ್ಕೊಂಡು ಹೊಡೆಸಿಕೊಳ್ಳೋದು, ಈ ದೃಶ್ಯಗಳು ಎಂತವರನ್ನು ಬೆಚ್ಚಿ ಬೀಳಿಸುತ್ತವೆ. ಹಾಗಾದ್ರೆ ಇಂಥ ಕರಾಟೆ ಸ್ಟಂಟ್ಗಳನ್ನ ಬೆಂಗಳೂರಲ್ಲಿ ಮಾಡಿದ್ದಕ್ಕೆ, ಅದರಲ್ಲೂ ಮಕ್ಕಳಿಗೆ ಬ್ಲಾಕ್ ಬೆಲ್ಟ್ಗಳನ್ನ ವಿತರಿಸಿದ್ದಕ್ಕೆ ಏನಿದರ ವಿಶೇಷತೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು News.in YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರಾಟೆ ಇದು ಜಪಾನ್ ಮೂಲದ ಸಮರ ಕಲೆ. ಆದ್ರೂ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಿದೆ. ಅದರಲ್ಲೂ ಮಕ್ಕಳು ಈ ಸಮರ ಕಲೆಯನ್ನ ಹೆಚ್ಚೆಚ್ಚು ಕಲಿಯಲು ಆಸಕ್ತಿ ತೋರಿಸುತ್ತಿರೋದು ನಿಜಕ್ಕೂ ವಿಶೇಷ. ಮಕ್ಕಳ ಈ ಆಸಕ್ತಿಗೆ ಸಾಥ್ ಕೊಟ್ಟು ಅವರಿಗೆ ಕರಾಟೆ ಕಲಿಸುತ್ತಿದೆ ಬೆಂಗಳೂರಿನ OSK Federation of India. ನಿಮ್ಗೆ ಗೊತ್ತಿರಲಿ, OSK Federation of India ದೇಶದ ಅತಿದೊಡ್ಡ ಕರಾಟೆ ಶಾಲೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹೀಗಾಗಿ ಪ್ರತಿ ವರ್ಷ OSK Federation of India karate ಶಾಲೆಗೆ ಹೆಚ್ಚೆಚ್ಚು ಮಕ್ಕಳು ಜಾಯಿನ್ ಆಗ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, OSK federation ಅಧ್ಯಕ್ಷರಾದ Shihan Suresh Kenichira ಅವರು ಈ ಸಂಸ್ಥೆಯನ್ನ ಕೇವಲ 14 ವಿದ್ಯಾರ್ಥಿಗಳಿಂದ ಶುರು ಮಾಡಿ ಇವತ್ತು ದೇಶದ ಅತಿದೊಡ್ಡ ಕರಾಟೆ ಶಾಲೆಯನ್ನಾಗಿ ಬೆಳೆಸಿದ್ದಾರೆ. ಹೀಗಾಗಿ ಇವತ್ತು OSK Federation of India ದೇಶಾದ್ಯಂತ 200ಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ ಮತ್ತು ದಕ್ಷಿಣ ಬೆಂಗಳೂರಿನಲ್ಲಿ ಮಾತ್ರವೇ 25,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸಾಂಪ್ರದಾಯಿಕ ಒಕಿನಾವನ್ ಶೈಲಿಯ ಕರಾಟೆ ತರಬೇತಿ ನೀಡಲಾಗ್ತಿದೆ. OSK Federation of India ಇಂದು 7 ರಾಜ್ಯಗಳಲ್ಲಿ ತನ್ನ ಅಂಗಸಂಸ್ಥೆ ಶಾಖೆಗಳನ್ನು ಹೊಂದಿದೆ. ಹೀಗೆ ವಿದ್ಯಾರ್ಥಿಗಳು ಕರಾಟೆ ಕಡೆ ಹೆಚ್ಚೆಚ್ಚು ಆಸಕ್ತಿ ಬೆಳೆಸಿಕೊಳ್ಳುತ್ತಿರೋದನ್ನ ಗಮನಿಸಿರೋ OSK Federation of India ಆಗಾಗ ಜನರ ಗಮನ ಸೆಳೆಯಲು ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುತ್ತೆ. ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಿಳೆಯರಿಗೆ ಕರಾಟೆ ಬಗ್ಗೆ ಆಸಕ್ತಿ ಬೆಳೆಸುವಂತ ಕಾರ್ಯಕ್ರಮಗಳನ್ನು ರೂಪಿಸುತ್ತೆ. ಹಾಗೇನೆ ರಾಜ್ಯ ಪೊಲೀಸ್ ಮಹಿಳೆಯರಿಗೆ ಈ ಸಮರ ಕಲೆಯ ಕೆಲವು ಟೆಕ್ನಿಕ್ಗಳನ್ನ ಹೇಳಿಕೊಡಲು ಮುಂದಾಗುತ್ತೆ. ಅದೇ ರೀತಿ ಮಕ್ಕಳನ್ನ ಸೆಳೆಯೋಕೆ ಆಗಾಗ ರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ಗಳನ್ನ ಹಮ್ಮಿಕೊಳ್ಳುತ್ತೆ. ಹೀಗಾಗಿ ಕಳೆದ ಜನವರಿ 24, 25 ಮತ್ತು 26ರಂದು ಒಟ್ಟು 3 ದಿನಗಳ ಕಾಲ ಬೆಂಗಳೂರಿನ ಬನಶಂಕರಿಯಲ್ಲಿ ರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ವರ್ಷದ ಗಣರಾಜ್ಯೋತ್ಸವ ಕಪ್ನ ಭಾಗವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಲು ದೇಶದ ಮೂಲೆ ಮೂಲೆಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಬಂದು ಸೇರಿದ್ರು. ಈ ಸ್ಪರ್ಧೆಯಲ್ಲಿ ಗೆದ್ದ ವಿಜೇತರಿಗೆ ವೇದಿಕೆಯ ಮೇಲೆ ಪ್ರಶಸ್ತಿಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದ ಬಗ್ಗೆ OSK Federation of ಇಂಡಿಯಾದ ಅಧ್ಯಕ್ಷರಾದ Shihan Suresh Kenichira ಅವರು ಹೇಳಿದ್ದೇನ್ ಗೊತ್ತಾ?
ಅಂದ್ರೆ ನಾವು ತುಂಬಾ ಅರೌಂಡ್ 32 ಇಯರ್ಸ್ 34 ಇಯರ್ಸ್ ನಾವು teaching OSK Federation of India ಇಂದ one of the largest organisation teach ಮಾಡ್ತಾ ಇದೆ. ಅದು ಮೇನ್ ರೀಸನ್ ಈ ತರ ಒಂದು ಕಾಂಪಿಟೇಷನ್ ಮಾಡೋದೇನಂದ್ರೆ, ಸೊ ಅವರಲ್ಲಿರೋ ಈಚ್ ಅಂಡ್ ಎವರಿ ಚೈಲ್ಡ್ ಅಲ್ಲಿ ಒಂದು ಇದು ಇವತ್ತದು ಎಸ್ಪೆಷಲಿ ಸ್ಕೂಲ್ ಕಿಡ್ಸ್ ಓರಿಯೆಂಟೆಡ್ ಆಗಿರೋ ಒಂದು ಈವೆಂಟ್ ಇದು. ಅಂದ್ರೆ first, second standard, first standard ಇರೋದು ನೈನ್ತ್ ಸ್ಟ್ಯಾಂಡರ್ಡ್, 10th standard ತನಕ ಇರೋ ಸ್ಟೂಡೆಂಟ್ಸ್ಗೆ ಇವತ್ತೊಂದು ಸ್ಪೆಷಲ್ event ಆರ್ಗನೈಸ್ ಮಾಡಿರೋದು, ಒಂದು ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ ಆರ್ಗನೈಸ್ ಮಾಡೋದು. ಎಸ್ಪೆಷಲಿ ಸ್ಕೂಲ್ ಕಿಡ್ಸ್ನ ಮೇನ್ಲಿ ಮಾಡ್ಕೊಂಡು, ಇನ್ವಾಲ್ವ್ ಮಾಡಿಸ್ಕೊಂಡು ಆರ್ಗನೈಸ್ ಮಾಡಿರೋದು.
ಇದಷ್ಟೇ ಅಲ್ಲ, OSK federation of ಇಂಡಿಯಾದಲ್ಲಿ ಟ್ರೈನಿಂಗ್ ಪಡೆದು ಬ್ಲಾಕ್ ಬೆಲ್ಟ್ಗೆ ಅರ್ಹತೆ ಪಡೆದ ವಿದ್ಯಾರ್ಥಿಗಳಿಗೂ ಇದೇ ಕಾರ್ಯಕ್ರಮದ ವೇದಿಕೆಯ ಮೇಲೆ ಬ್ಲಾಕ್ ಬೆಲ್ಟ್ ಕೊಟ್ಟು ಗೌರವಿಸಲಾಯಿತು. ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಕೆಲ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ದು ನಿಜಕ್ಕೂ ವಿಶೇಷ. ಅದರಲ್ಲೂ ಬೆಂಗಳೂರು ನಗರದ ನೈಋತ್ಯ ವಿಭಾಗದ ಡಿಸಿಪಿ ಶ್ರೀಮತಿ ಅನಿತಾ ಬಿಎಚ್ ಅದ್ದಣ್ಣವರ್ ಮತ್ತು ಕೆಂಗೇರಿ ಉಪವಿಭಾಗದ ಎಸಿಪಿ ಶ್ರೀ ಬಸವರಾಜ್ ತೇಲಿ ಅವರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ತುಂಬಿದ್ರು. ಹಾಗೇನೇ ಸಮರ ಕಲೆಗಳ ಜಾಗತಿಕ ರಾಯಭಾರಿ ಮತ್ತು ಇಂಡೋ ಜಾಪನೀಸ್ ಸಾಂಸ್ಕೃತಿಕ ಕೊಂಡಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿರೋ ನವೋಕೋ ವಹರಾ ಅವರು ಈ ಕಾರ್ಯಕ್ರಮದಲ್ಲಿ ಶೈನ್ ಆಗಿದ್ದು ನಿಜಕ್ಕೂ ವಿಶೇಷ.
OSK Federation of India ವತಿಯಿಂದ ಇಲ್ಲಿ ಕರಾಟೆ ಸ್ಪರ್ಧೆ ಏರ್ಪಡಿಸಲಾಗಿದೆ. ಇಲ್ಲಿ ಸುಮಾರು 7 ವರ್ಷದಿಂದ, ಅಂದರೆ ಸ್ಟಾರ್ಟಿಂಗ್ ಬೆಲ್ಟಿಂದ ಬ್ಲ್ಯಾಕ್ ಬೆಲ್ಟ್ವರೆಗೂ ಕೂಡ ಕರಾಟೆ ಸ್ಪರ್ಧೆ ನಡೀತಾ ಇದೆ. ಇದು ಮಾರ್ಷಲ್ ಆರ್ಟ್ಸ್ದ ಸ್ಕೂಲಿಗೆ ಫೇಮಸ್ ಆಗಿರುವಂಥ ಇದು ಒಂದು ಇನ್ಸ್ಟಿಟ್ಯೂಷನ್ನು. ಇಲ್ಲಿ ಏನಾಗಿದೆ ಅಂತಂದರೆ, ಮೇನ್ ಆಗಿ ಜಾಪನೀಸ್ದು ಟ್ರೆಡಿಷ್ನಲ್ ಆರ್ಟ್ ಬಗ್ಗೆ ಇವತ್ತಿನ ದಿನ ಪ್ರಾಕ್ಟೀಸ್ ಮತ್ತು ಕಾಂಪಿಟೇಷನ್ ನಡೆದಿದೆ.
ಇನ್ನ OSK federation of ಇಂಡಿಯಾದಲ್ಲಿ ತಮಗೆ ಸಿಗ್ತಾ ಇರೋ ಅತ್ಯದ್ಭುತ ಕರಾಟೆ ಬಗ್ಗೆ ಇಲ್ಲಿನ ವಿದ್ಯಾರ್ಥಿಗಳು ಹೇಳಿದ್ದೇನು ಅನ್ನೋದನ್ನ ನೀವೇ ನೋಡಿ.
ನಾನು OSK ಫೆಡರೇಷನಲ್ಲಿ 6 ಟು 7 ಇಯರ್ಸಿಂದ ನಾನು ಕರಾಟೆ ಕಲಿತಾ ಇದ್ದೀನಿ. ನಾನು ಇವಾಗ ನಾ ಫಸ್ಟ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟು. 2 ವರ್ಷದ ಹಿಂದೆ 2024ರಲ್ಲಿ ಸ್ವಲ್ಪ ಜನ, 32 ಜನ ಒಕಿನಾವಾಗ ಹೋಗಿದ್ವಿ. ಅದ್ರಲ್ಲಿ ನಾನೊಬ್ಳು. ನಾವು ಅಲ್ಲಿ ನಮ್ಮ ದೇಶನ ರೆಪ್ರೆಸೆಂಟ್ ಮಾಡಕ್ ಹೋಗಿದ್ವಿ.
ನಿಮ್ಗೆ ಗೊತ್ತಿರಲಿ, OSK Federation of India karate ಶಾಲೆಯಲ್ಲಿ ಸಾಕಷ್ಟು ನುರಿತ, ಪರಿಣಿತ, ಅನುಭವಿ ಕೋಚ್ಗಳಿದ್ದಾರೆ. ಅವರ ಮಾತುಗಳಲ್ಲೇ ಹೇಳೋದಾದ್ರೆ, OSK federation of India ಇವತ್ತು ದೇಶದ ಅತಿದೊಡ್ಡ ಕರಾಟೆ ಶಾಲೆ ಆಗಲಿಕ್ಕೆ ಇವರು ಪಟ್ಟ ಪರಿಶ್ರಮ, ಬದ್ಧತೆ, ಸ್ಥಿರತೆ ತುಂಬಾನೇ ಇಂಪಾರ್ಟೆಂಟು.
ಹೆಸರು ಪ್ರಣವ್ ಅಂತ. Instructor here in OSK Federation of India. So I have an experience of around 22 years, and every year ನಾವಿಲ್ಲಿ RDC ಅಂತ ಟೂರ್ನಮೆಂಟ್ ಕಂಡಕ್ಟ್ ಮಾಡ್ತೀವಿ, ರಿಪಬ್ಲಿಕ್ ಡೇ ಕಪ್ ಅಂತ. ಸೊ ಇಲ್ಲಿ ನಾವು ನಮ್ಮ ಥ್ರೂ ಔಟ್ ಇಂಡಿಯಾ ನಮ್ಮದು ಪಾರ್ಟಿಸಿಪೆಂಟ್ಸ್ ಬರ್ತಾರೆ, ನಮ್ಮ ಎಲ್ಲ ಸ್ಟೈಲ್ಸಿಂದನೂ ಬರ್ತಾರೆ, ಕಾಂಪೀಟ್ ಮಾಡ್ತಾರೆ. ಕಂಪೀಟ್ ಮಾಡಿಬಿಟ್ಟು ಇದರಲ್ಲಿ ನಮ್ಮಲ್ಲಿ ಬೆಸ್ಟ್ ಸ್ಟೂಡೆಂಟ್ಸ್ ಇರೋನ ನಾವು ಸೆಲೆಕ್ಟ್ ಮಾಡಿಬಿಟ್ಟು every once in 2 years junior world tournament ಅಂತ ಜಪಾನಲ್ಲಿ ಕಂಡಕ್ಟ್ ಮಾಡ್ತೀವಿ, ಕಂಡಕ್ಟ್ ಮಾಡ್ತಾರೆ. Okinawan prefecture government, they conduct this tournament for juniors all around the world who are under 15 years. And ಇದರಲ್ಲಿ ನಾವು ಇರೋ ಬೆಸ್ಟ್ ಟ್ಯಾಲೆಂಟ್ನ ಸೆಲೆಕ್ಟ್ ಮಾಡಿಬಿಟ್ಟು we will give them extra training for around 6-7 months so that we can proceed and hopefully represent India in another country and we can bring awards to our nation.
ನನ್ನ ಹೆಸರು ಲಾಯ್ಡ್ ಅಂತೇಳಿ. ನಾನು OSK federation of ಇಂಡಿಯಾದಲ್ಲಿ ಒಂದು ಇನ್ಸ್ಟ್ರಕ್ಟರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಸೊ ನಮ್ಮದು RDC ಇಲ್ಲಿ ಟೂರ್ನಮೆಂಟ್ ಎವ್ರಿ ಇಯರ್ ಕಂಡಕ್ಟ್ ಮಾಡಿ ಆದಮೇಲೆ we select the best students. ಯಾರಿಗೆ ಪೊಟೆನ್ಷಿಯಲ್ ಇದೆ, ಯಾರಿಗೆ ವರ್ಲ್ಡ್ ಲೆವೆಲಲ್ಲಿ ಕಾಂಪೀಟ್ ಮಾಡಲಿಕ್ಕೆ ಪೊಟೆನ್ಷಿಯಲ್ ಇದೆ, ಅವರನ್ನು ನಾವು ಒಕಿನಾವಾಕ್ಕೆ ಟೂರ್ನಮೆಂಟ್, ವರ್ಲ್ಡ್ ಟೂರ್ನಮೆಂಟ್ ಕರ್ಕೊಂಡು ಹೋಗ್ತೀವಿ.
Chandu from OSK Federation of India, India's largest karate school. And we had participated in Okinawan Championship 2024. Approximately from our federation, well, close to 40 plus students, and highest number of students from OSK Federation of India. It was a wonderful experience, I would say, as a coach. It's a different altogether experience, and kids got ultimate platform to showcase their talent, and they could see the culture in a different way and the importance of the karate, because Okinawa is the birthplace of karate, so they could literally explore everything.
ನಿಜ ಹೇಳ್ಬೇಕು ಅಂದ್ರೆ ಇದು ಕೇವಲ ಕರಾಟೆಯಲ್ಲ, ಡಿಸಿಪ್ಲಿನ್, ಧೈರ್ಯ ಮತ್ತು ಭವಿಷ್ಯ ಕಟ್ಟೋ ಕಲೆ. ಯಾಕಂದ್ರೆ OSK Federation of India ಇಲ್ಲಿ ಬರೀ ಕರಾಟೆಯನ್ನಷ್ಟೇ ಹೇಳ್ಕೊಡ್ತಿಲ್ಲ, ಮಕ್ಕಳು ತಮ್ಮ ಭವ್ಯ ಭವಿಷ್ಯವನ್ನ ಅದ್ಭುತವಾಗಿ ರೂಪಿಸಿಕೊಳ್ಳಲು ಬದುಕಿನ ಪಾಠವನ್ನ ಹೇಳಿಕೊಡ್ತಾ ಇದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ News.In YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.